ಸೆಪ್ಟೆಂಬರ್ 22ರಂದು ನಯನ ಭಾರ್ಗವದಲ್ಲಿ ಬಸರಕೋಡ್ ಗ್ರಾಮದಲ್ಲಿ ಅಸ್ವಚ್ಛತೆಯ ಆಗರ, ಪಾಚಿಗಟ್ಟಿದ ಕುಡಿಯುವ ನೀರು ಪೂರೈಸುವ ಘಟಕ, ಜನರ ಆರೋಗ್ಯಕ್ಕೆ ಯಾರು ಜವಾಬ್ದಾರಿ ಶೀರ್ಷಿಕೆಯಡಿ ವಿಶೇಷ ವರದಿಯನ್ನ ಬಿತ್ತರಿಸಿತ್ತು. ವರದಿ ಪ್ರಸಾರವಾದ ಮರುದಿನವೇ ಗ್ರಾಮ ಪಂಚಾಯಿತಿ ಎಚ್ಚೆತ್ತು ತಕ್ಷಣ ಕ್ರಮ ಕೈಗೊಂಡಿದ್ದು ಸಂಪೂರ್ಣ ಸ್ವಚ್ಛತಾ ಕಾರ್ಯಾಚರಣೆಗೆ ಚಾಲನೆ ನೀಡಲಾಗಿದೆ. ಗ್ರಾಮದ ನೀರು ಪೂರೈಕೆ ಸಂಪ್, ದೋಬಿಘಾಟ್ ಹಾಗೂ ಪವಾಡ ಬಸವೇಶ್ವರ ದೇವಾಲಯದ ಮುಂಭಾಗದ ಚರಂಡಿ ಸ್ವಚ್ಛಗೊಳಿಸಲಾಗಿದ್ದು, ಗ್ರಾಮದಲ್ಲಿ ಡಿಟಿಟಿ ಪೌಡರ್ ಸಿಂಪಡಿಸಲಾಗಿದೆ. ಭಕ್ತರು ದೇವಾಲಯದತ್ತ ಹೋಗುವ ದಾರಿ ಈಗ ಶುದ್ಧವಾಗಿದ್ದು, ಈ ಬೆಳವಣಿಗೆಗೆ ಗ್ರಾಮಸ್ಥರು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶ್ರೀಮತಿ ಭಾರತಿ ಸಿನ್ನೂರ್ ಹಾಗೂ ಪಂಚಾಯಿತಿಯ ಕಾರ್ಯದರ್ಶಿ ಆನಂದ್ ತಳವಾರ್ ಮಾಧ್ಯಮಕ್ಕೆ ಮಾಹಿತಿ ನೀಡಿ, ಗ್ರಾಮದಲ್ಲಿ 5 ಮಿನಿ ಟ್ಯಾಂಕರ್ ಹಾಗೂ 2 ಶುದ್ಧ ಕುಡಿಯುವ ನೀರಿನ ಘಟಕಗಳಿವೆ. ಪವಾಡ ಬಸವೇಶ್ವರ ದೇವಾಲಯದ ಎದುರಿನ ಸಂಪ್ಗೆ ಗೇಟ್ ಅಳವಡಿಕೆ ಹಾಗೂ ತಂತಿ ಬೇಲಿಯನ್ನ ಹಾಕುತ್ತೇವೆ. ಮಿನಿ ಟ್ಯಾಂಕರ್ಗಳಿಗೆ ಸಮಯ ಅನುಸಾರ ನೀರು ಪೂರೈಸುತ್ತೇವೆ ಮತ್ತು ಗ್ರಾಮದಲ್ಲಿ ಸ್ವಚ್ಛತಾ ಅಭಿಯಾನ ನಿರಂತರವಾಗಿ ಮುಂದುವರಿಯಲಿದೆ ಎಂದು ಮಾಹಿತಿ ನೀಡಿದರು. ಬಸರಕೋಡದ ಗ್ರಾಮಸ್ಥ ಪರಮಾನಂದ ಯಾಳವಾರ್ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ, ಐತಿಹಾಸಿಕ ದೇವಾಲಯಗಳನ್ನು ಹೊಂದಿರುವ ಬಸರಕೋಡದಲ್ಲಿ ಚರಂಡಿ ನಿರ್ವಹಣೆ ಮುಖ್ಯ. ಜನರು ಕೂಡ ಕಸ ಹಾಕುವುದನ್ನು ನಿಲ್ಲಿಸಬೇಕು. ಪವಾಡ ಬಸವೇಶ್ವರ ದೇವಾಲಯದ ಮುಂಭಾಗದ ನೀರು ಸಂಪ್ ಬೇರೆಡೆಗೆ ಸ್ಥಳಾಂತರಿಸಬೇಕಾಗಿದೆ ಎಂದು ಒತ್ತಾಯಿಸಿದರು.
ನಯನ ಭಾರ್ಗವ ನ್ಯೂಸ್ಗೆ ಮಾಹಿತಿ ನೀಡಿದ ಪಿಡಿಒ ಭಾರತಿ ಸಿನ್ನೂರ್, ನೀರು ಪೂರೈಸುವ ಸಂಪ್ ಹಾಗೂ ದೋಬಿಘಾಟ್ ಶುದ್ಧೀಕರಣ ಪೂರ್ಣಗೊಂಡಿದೆ. ಚರಂಡಿ ನೀರು ಹರಿದು ಹೋಗುತ್ತಿದ್ದ ಸಮಸ್ಯೆ ಪರಿಹಾರವಾಗಿದೆ. ಪ್ರತಿ 2 ದಿನಗಳಿಗೊಮ್ಮೆ ಸ್ವಚ್ಛತೆ ಮಾಡಲು ನಮ್ಮ ಸಿಬ್ಬಂದಿಗೆ ಆದೇಶವನ್ನು ನೀಡಿದ್ದೇವೆ. ಕರ್ತವ್ಯ ಲೋಪ ಕಂಡುಬಂದರೆ ಕ್ರಮ ಕೈಗೊಳ್ಳಲಾಗುತ್ತದೆ. ಗ್ರಾಮದಲ್ಲಿ ಚರಂಡಿಗೆ ಅಂಟಿಕೊಂಡಂತಹ ಅನೇಕರು ತಿಪ್ಪೆಗುಂಡಿ ಮಾಡಿದ್ದು, ಒಂದು ವಾರದೊಳಗೆ ಗೊಬ್ಬರ ತಿಪ್ಪೆಗುಂಡಿಗಳು ಸ್ವಯಂ ಪ್ರೇರಿತವಾಗಿ ಅವರುಗಳೇ ತೆರವು ಮಾಡಿಕೊಳ್ಳಬೇಕು. ಇಲ್ಲದಿದ್ದರೆ ಕಟ್ಟುನಿಟ್ಟಿನ ಕ್ರಮವನ್ನು ಕೈಗೊಳ್ಳುತ್ತೇವೆ. ಗ್ರಾಮದ ಸ್ವಚ್ಛತೆಗೆ ಗ್ರಾಮಸ್ಥರ ಸಹಕಾರ ತುಂಬಾ ಮುಖ್ಯವೆಂದರು.